ದೊಡ್ಡ ಇತಿಹಾಸನೇ ಅದ. ವಚನಗಳು ಎಲ್ಲರೂ ಕೇಳಿರಿ ನೀವು, ಹೌದಾ? ಡೈಲಿ ನೀವು ಪ್ರೇಯರ್ ಆದ್ಗಳೇ ಎಲ್ಲರೂ ವಚನಗಳನ್ನು ಹೇಳ್ತೀರಿ, ಹೌದಾ? ಆ ವಚನಗಳು ಪುಸ್ತಕದ ರೂಪಕ್ಕೆ ತಂದವರೇ ಫ.ಗು. ಹಳಕಟ್ಟಿಯವರು. ಮೊದಲು ವಚನಗಳು ಏನಪ್ಪ ಅಂದ್ರೆ ತಾಳೆಗರಿಯ ಮೇಲೆ ಬರೆದಿರ್ತಕ್ಕಂಥ ವಚನಗಳನ್ನು ಸಂಗ್ರಹಿಸಿ ಎಲ್ಲ ಊರುಗಳಿಗೆ, ಓಣಿಗಳಿಗೆ, ಅವರು ಸುತ್ತದ ಊರಿಲ್ಲ ವಚನಗಳು ಹುಡುಕಬೇಕಂತೇಳಿ. ಎಲ್ಲ ಇಡೀ ದೇಶವನ್ನೇ ಸುತ್ತ್ಯಾರ ವಚನಗಳನ್ನು ಸಂಗ್ರಹ ಮಾಡ್ಬೇಕಂತೇಳಿ. ತಾಳೆಗರಿದಾಗ ಬರಿತಿದ್ರು ಅವಾಗೆಲ್ಲ ಹಿಂದಕ್ಕಿನ ಕಾಲದ್ದು ಏನಪ್ಪ ಅಂತಂದ್ರೆ ಶರಣರು. ಅವುಗಳನ್ನೆಲ್ಲ ತೊಗೊಂಡು ಬಂದು ಅದನ್ನು ಜನಸಾಮಾನ್ಯರು ಓದಬೇಕಾದ ಭಾಷೆ ಕನ್ವರ್ಟ್ ಮಾಡಿ ಪುಸ್ತಕ ರೂಪದಾಗ ಅದನ್ನು ಪ್ರಕಟಿಸಿದವರು ಫ.ಗು. ಹಳಕಟ್ಟಿಯವರು. ಹಿಂಗಾಗಿ ಇವತ್ತು ನಮ್ಗೆ ಇಷ್ಟು ವಚನಗಳು ಸಿಕ್ಕವ. ಫ.ಗು. ಹಳಕಟ್ಟಿಯವ್ರಿಗಿಂತ ಮುಂಚೆ ಏನು ಇತಿಹಾಸಕಾರರಿದ್ದರು, ಅವರಿಗೆ ಕೇವಲ 50 ಶರಣರನ್ನು ಗುರುತಿಸಿದ್ರು ಅವರು. ಫ.ಗು. ಹಳಕಟ್ಟಿಯವರು ಈ ಒಂದು ಸಂಶೋಧನೆ ಮಾಡೋಕ್ಕಿಂತ ಮುಂಚೆ ಬರೀ 50 ಶರಣರ ವಚನಗಳನ್ನು 50 ಶರಣರನ್ನು ಗುರುತಿಸಿದ್ರು. ಆದ್ರೆ ಫ.ಗು. ಹಳಕಟ್ಟಿಯವರು ದೇಶವನ್ನೇ ಸುತ್ತಿ ತಾಳೆಗಳನ್ನು ಸಂಗ್ರಹ ಮಾಡಿ ವಚನ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿ 250ಕ್ಕೂ ಹೆಚ್ಚು ಶರಣರನ್ನು ನಾಡಿಗೆ ಪರಿಚಯಿಸಿದ ಕೀರ್ತಿ ಫ.ಗು. ಹಳಕಟ್ಟಿಯವರಿಗೆ ಸಲ್ತದೆ. 250ಕ್ಕೂ ಹೆಚ್ಚು ಶರಣರನ್ನು ಅವರು ಏನಪ್ಪ ಅಂದ್ರೆ ಪರಿಚಯ ಮಾಡಿಸ್ತಾರೆ. ಅವರೆಲ್ಲ ವಚನಗಳನ್ನು, ತಾಳೆಗರಿಯಲ್ಲಿ ಇರ್ತಕ್ಕಂಥ ವಚನಗಳನ್ನು ತಗೊಂಡು ಬಂದು ನಾಡಿಗೆ ಸಮರ್ಪಣೆ ಮಾಡ್ತಾರೆ. ಆದ್ದರಿಂದ ನಾವು ಅವ್ರನ್ನ ವಚನ ಸಾಹಿತ್ಯದ ಪಿತಾಮಹ ಅಂತ ಕರಿತೀವಿ. ವಚನ ಅಂದ್ರೆ ಏನು? ಕನ್ನಡ, ಹೌದಾ? ಆಣಿ ಅಂತೀರಲ್ಲ, ಆಣಿ ಅಂದ್ರೆ ಒಂದೇ, ವಚನ ಅಂದ್ರೆ ಒಂದೇ. ನೀವು ಏನಾರ ಅದ ಅಂತೀರಲ್ಲ, ನಾವು ಆಣಿ ಮಾಡಿ ಹೇಳ್ತೀನಿ ರೀ, ನಾಳೆಯಿಂದ ಕರೆಕ್ಟ್ ಟೈಮಿಗೆ ಸಾಲಿಗೆ ಬರ್ತೀನಿ, ನಾ ಆಣಿ ಮಾಡಿ ಹೇಳ್ತೀನಿ, ಓದ್ತೀನಿ ರೀ ಸರ್. ಆಣಿ, ವಚನ ಅಂದ್ರೆ ಆಣೆ ಅಂದ್ರೆ ನಾನು ಇದ್ರ ಪ್ರಕಾರ ನಡ್ಕೋತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ ಅಂತ ಅಂದಂಗೆ ಅರ್ಥ. ವಚನ ಅಂದ್ರೆ ಮತ್ತೇನಲ್ಲ, ಸತ್ಯವಾದ ಮಾತು ಅಂತ ಅರ್ಥ ವಚನ ಅಂದ್ರೆ. ಅಂದ್ರೆ ನನ್ನ ಆಣೆಪ್ಪ, ಆಣೆ ಆಗ್ಯದ ಅಂತೀರಲ್ಲ, ಅದೇ ವಚನ. ಶರಣರು 12ನೇ ಶತಮಾನದಾಗ ನೋಡ್ರಿ, ಕವಿಗಳಿಗೆ ಮತ್ತು ಶರಣರಿಗೆ ವ್ಯತ್ಯಾಸ ಅದ. ವಚನಕ್ಕೂ ಮತ್ತು ಸಾಹಿತ್ಯಕ್ಕೂ ಸ್ವಲ್ಪ ಇದಾದ. ವಚನ ಅಂದ್ರೆ ಏನಪ್ಪ ಅಂದ್ರೆ ಬದುಕು ಮತ್ತು ಬರಹ ಒಂದೇ ಇರೋದಕ್ಕೆ ವಚನ ಅಂತ ಕರೀತಾರ. ಶರಣರು ಏನು ಬದುಕಿದಾರಲ್ಲ ಅದನ್ನೇ ಬರಹ ರೂಪಕ್ಕೆ ಇಳಿಸಿದ್ರು. ಅವ್ರೇನು ಬದುಕಿದ್ರಲ್ಲ ಹಿಂದಕ್ಕೆ, ನ್ಯಾಯ, ನೀತಿ, ಧರ್ಮ, ಅದರಿಂದ ಬದುಕಿದ ನಂತರ ಬರ್ದ್ರು ಅವ್ರು. ತಾವ್ ಹೆಂಗೆ ಬರ್ದಾರ ಅದ್ರಂಗೆ ನೀವು ಬದುಕ್ರಿ ಅಂತ ಬರ್ದ್ರು. ಸಾಹಿತ್ಯದಾಗ ಸ್ವಲ್ಪ ಬೇರೆ ಆಗ್ತದೆ. ಇಲ್ಲಿ ಬರ್ದಂಗೆ ಬದುಕೋದಿಲ್ಲ, ಇಲ್ಲಿ ಇಮ್ಯಾಜಿನೇಷನ್ ಇರ್ತದೆ. ಇಮ್ಯಾಜಿನೇಷನ್ ಮೂಲಕ ಬರೀತಾರೆ. ಈಗ ನೀವು ಚಿತ್ರಗೀತೆಗಳು ನೋಡ್ತೀರಿ, ಹೌದಾ? ಕವಿಗಳು ಬರೀತಾರೆ ಚಿತ್ರಗೀತೆಗಳನ್ನು, ಅಲ್ಲಿ ಅವ್ರು ಬದುಕಿರೋದಿಲ್ಲ. ಸಾಹಿತ್ಯ ಮತ್ತು ವಚನಕ್ಕಿರತಕ್ಕಂಥ ದೊಡ್ಡ ಡಿಫ್ರೆನ್ಸು, ಸಾಹಿತ್ಯದಾಗ ಬದುಕು ಬರಹ ಸ್ವಲ್ಪ ವಿಭಿನ್ನವಾಗಿರ್ತಾವೆ. ಬಟ್ ವಚನಗಳದಾಗ ಬದುಕುನೂ ಅದೇ, ಬರಹನೂ ಅದೇ. ಏನು ಬದುಕ್ಯಾರ ಅದೇ ಬರ್ದಾರ. ಶರಣರು ಹೆಂಗೆ ಬದುಕಿ ತೋರಿಸಿದ್ರಲ್ಲ, ನ್ಯಾಯ, ನೀತಿ, ಧರ್ಮ, ಹೌದಾ, ಸಹಕಾರ, ಸಹಬಾಳ್ವೆ, ಇವುಗಳ ಮೂಲಕ ನಾವೇನಪ್ಪ ಅಂದ್ರೆ ಜಗತ್ತಿನಲ್ಲಿ ಬದುಕಬೇಕು ಅಂತ ಬದುಕಿದ್ರು, ಬದುಕಿ ಬರೆದ್ರು. ಬಟ್ ಕವಿಗಳು ಇಮ್ಯಾಜಿನೇಷನ್ ಮೂಲಕನೂ ಬರೀತಾರೆ, ಅವ್ರದ್ದು ಬದುಕು ಬರಹ ಸ್ವಲ್ಪ ಚೇಂಜ್ ಇರ್ತದೆ. ಇಡೀ ಜಗತ್ತಿನಲ್ಲೇ ಶ್ರೇಷ್ಠವಾದ ಸಾಹಿತ್ಯ ಯಾವುದಾದ್ರೂ ಇತ್ತಪ್ಪ ಅಂದ್ರೆ ಅದು ವಚನ ಸಾಹಿತ್ಯ.
ಇಡೀ ನಮ್ಮ ವರ್ಲ್ಡ್ದಾಗ ಎಲ್ಲಾದ್ರೂ ತಗೋರಿ ನೀವು, ಜಗತ್ತದಾಗ ವಚನ ಸಾಹಿತ್ಯ ನಮ್ಮ ಕರ್ನಾಟಕದಲ್ಲಿ ಸಿಗ್ತದ, ಎಲ್ಲಿಯೂ ಸಿಗೋದಿಲ್ಲ. ಅಂಥ ಶ್ರೀಮಂತ ಸಾಹಿತ್ಯ ನಮ್ಮ ಕನ್ನಡದವರ ಅಂತ ಹೇಳ್ಕಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ. ಇದ್ರದ್ದೆಲ್ಲ ರೂವಾರಿ 12ನೇ ಶತಮಾನದ ಶರಣರು ಬಸವಣ್ಣಾದಿ ಅಲ್ಲಮ ಪ್ರಭುಗಳು, ಅವರೆಲ್ಲ ಶರಣರಿಗೆ ಸಲ್ಲಬೇಕು ಈ ಒಂದು ಗೌರವ. ಅವ್ರು ಏನು ಬದುಕಿ ಬರೆದು ಮುಂದಿನ ಪೀಳಿಗೆಗೆ ಏನಪ್ಪ ಅಂದ್ರೆ ದಾರಿದೀಪ ಆಗಲಿ ಅಂತ ಮಾಡಿರ್ತಕ್ಕಂಥ ಅಷ್ಟು ವಚನಗಳನ್ನು ಈ ಪುಣ್ಯಾತ್ಮ ಏನು ಮಾಡಿದ್ರಪ್ಪ ಅಂದ್ರೆ ಪುಸ್ತಕ ರೂಪದಾಗ ತಂದು ನಮಗೆಲ್ಲ ಓದ್ಸಕತ್ತೀರಿ ಅವತ್ತು. ಇಲ್ಲಪ್ಪ ಅಂದ್ರೆ ನಮ್ಗೆ ವಚನಗಳೇ ಬರ್ತಿದ್ದಿಲ್ಲ, ಯಾರು ವಚನದ ಪುಸ್ತಕ ಮುಖನೂ ನೋಡ್ತಿದ್ದಿಲ್ಲ ನಾವು. ತಾಳೆಗರಿದಾಗಿದ್ದು ಅವು ಏನು ಅರ್ಥ ಆಗ್ತಾವೆ? ತಾಳೆಗರಿದಾಗ ನಮ್ಗೆ ಅರ್ಥ ಆಗ್ತಾವೇನ? ಅವನ್ನೆಲ್ಲ ತಂದು ಸಂಶೋಧನೆ ಮಾಡಿ ಪುಸ್ತಕ ರೂಪದಾಗ ಪ್ರಕಟಣೆ ಮಾಡಿರ್ತಕ್ಕಂಥ ಪುಣ್ಯಾತ್ಮನ ಜಯಂತಿ ಇವತ್ತು. ಇವ್ರನ್ನ ನಾವು ನೆನೆಸ್ಕೊಳ್ಳಿಲ್ಲಪ್ಪ ಅಂತಂದ್ರೆ ಏನಪ್ಪ ಅಂದ್ರೆ ಕೃತಾರ್ಥರಾಗ್ತೀರಿ, ನಾವೆಲ್ಲ ಕೃತಜ್ಞ ಹೀನರಂತಲೇ ಕರಿಬಹುದು. ಫ.ಗು. ಹಳಕಟ್ಟಿಯವರು 1880 ಧಾರವಾಡ ಜಿಲ್ಲೆದಾಗ, ಈಗಿರ್ತಕ್ಕಂಥ ಧಾರವಾಡ ಜಿಲ್ಲೆಯಲ್ಲಿ ಇವ್ರದ್ದು ಜನನ ಆಗ್ತದೆ. ತಂದೆ ಗುರುಬಸಪ್ಪ ಅವರು, ತಾಯಿ ದಾನಾದೇವಿ. ಇವ್ರ ತಂದೆ ಶಿಕ್ಷಕರಾಗಿರ್ತಾರೆ. ಫ.ಗು. ಹಳಕಟ್ಟಿಯವರ ತಂದೆ ಶಿಕ್ಷಕರು. ಆ ಕಾಲದಾಗೆ ವಾಗ್ಭೂಷಣ ಪತ್ರಿಕೆಯಲ್ಲಿ ಭಾಳಷ್ಟು ಲೇಖನಗಳನ್ನು ಬರೀತಾರೆ. ಮತ್ತು ಏನಪ್ಪ ಅಂದ್ರೆ ಇಂಗ್ಲೆಂಡಿನ ಇತಿಹಾಸ ಆಗಿರ್ಬೋದು, ಫ್ರಾನ್ಸ್ ಇತಿಹಾಸ ಆಗಿರ್ಬೋದು, ಏಕನಾಥರ ಚರಿತ್ರೆ ಆಗಿರ್ಬೋದು ಅಂತ ಅನೇಕ ಕೃತಿಗಳನ್ನು ಬರೆದಿರ್ತಕ್ಕಂಥ ಶ್ರೇಷ್ಠ ಸಾಹಿತಿಗಳು ಇವರು ತಂದೆ. ಹಿಂಗಾಗಿ ಇವರು ರಕ್ತದಾಗೆ ಸಣ್ಣವರ ರತ್ನಗೆ ಅಂತಲೇ ಸಾಹಿತ್ಯದ ಒಂದು ಆಸಕ್ತಿ ಇವರಲ್ಲಿ ಬೆಳೀತದ. ತಂದೆ ಅಂತ ದೊಡ್ಡ ಸಾಹಿತಿ ಮತ್ತು ಶಿಕ್ಷಕ. ಹಿಂಗಾಗಿ ಮನೆದಾಗ ಇವ್ರಿಗೆ ಒಳ್ಳೆ ಒಂದು ಸಂಸ್ಕಾರ ಸಿಗ್ತದ. 1916ರದಾಗ ಇವ್ರದ್ದು SLC ಮುಗೀತದ. ನೆಕ್ಸ್ಟು SLC ಆಗಣ ಇವರು ನೆಕ್ಸ್ಟ್ PUC degree ಮಾಡೋಕೆ ಮುಂಬೈಗೆ ಹೋಗ್ತಾರೆ. ಬಾಂಬೆ ಅಂತೀವಲ್ಲ ಈಗ, ಮುಂಬೈಗೆ ಹೋಗಿ ಅಲ್ಲಿ ಆಲೂರು ವೆಂಕಟರಾಯರು ಇವ್ರ ದೋಸ್ತರು, ಅವ್ರನ್ನ ಓದಕ್ಕಂತ ಮುಂಬೈಗೆ ಬಂದಿರ್ತಾರೆ. ಅಲ್ಲೆಲ್ಲ ಗುಜರಾತ್ ಅವರಾಗಿರ್ಬೋದು, ಹೌದಾ, ಮರಾಠರಾಗಿರ್ಬೋದು, ಅಲ್ಲಿ ಅಷ್ಟು ಒಂದು ತಮ್ಮ ಭಾಷೆಗೆ ಅಭಿಮಾನ ಇರ್ತದೆ ಅವ್ರ ಬಳಿ, ಆ ಹುಡುಗರ ಬಳಿ. ಬಟ್ ಕನ್ನಡಿಗರಿಗೆ ಕನ್ನಡದ ಭಾಷೆ ಬಗ್ಗೆ ನಿರಭಿಮಾನವನ್ನು ನೋಡಿ ಇವ್ರಿಗೆ ಭಾಳಷ್ಟು ದುಃಖ ಆಗ್ತದೆ. ಅವ್ರಿಗೆಲ್ಲ ಅಷ್ಟು ಸ್ವಾಭಿಮಾನ ಅದ ಭಾಷೆದ ಬಗ್ಗೆ, ನಮ್ಗೆ ಯಾಕಿಲ್ಲ? ಹಿಂಗಾಗಿ ನಾವು ಕೂಡ ನಾಡು ನುಡಿ ನೆಲ ಜಲ ಇವುಗಳ ಬಗ್ಗೆ ಅಭಿಮಾನವನ್ನು ಬೆಳೆಸ್ಕೋಬೇಕಂತೇಳಿ ಆಲೂರು ವೆಂಕಟರಾಯರು ಅವಾಗೆ ಶಪಥ ಮಾಡ್ತಾರೆ. ಕನ್ನಡದ ಏಕೀಕರಣಕ್ಕಾಗಿ ದುಡಿಬೇಕಂತ ಅವರು ಶಪಥ ಮಾಡಿ ಹೋರಾಟದ ರೂಪುರೇಷೆಗಳನ್ನು ಮಾಡ್ತಾರೆ. ಅದನ್ನು ನೋಡಿ ಇವ್ರನ್ನ ಇನ್ಸ್ಪೈರ್ ಆಗ್ತಾರೆ. ಯಾರು? ಫ.ಗು. ಹಳಕಟ್ಟಿ ಅವರು. ನಾವು ಕೂಡ ಕನ್ನಡದ ನಾಡು ನುಡಿಗೆ ದುಡಿಬೇಕಂತೇಳಿ ಏನಪ್ಪ ಅಂತಂದ್ರೆ ತಮ್ಮ ಕೊಡುಗೆಯನ್ನು ಕೊಟ್ಕೊಂತ ಬರ್ತಾರೆ ಅಲ್ಲಿಂದ. ಆಯ್ತು, ಅಲ್ಲಿಂದ ಡಿಗ್ರಿ ಮುಗಿಸ್ಕೊಂಡು ತಾಯಿ ನೆಲಕ್ಕೆ ಬರ್ತಾರೆ, ಅಂದ್ರೆ ಈಗಿನ ಬೆಳಗಾವಿಗೆ ಬರ್ತಾರೆ. ಮತ್ತೆ ಅಲ್ಲಿ ಏನಪ್ಪ ಅಂದ್ರೆ ಲಾ ಮಾಡ್ತಾರೆ, LLB. LLB ಮಾಡಿ ವಕೀಲರಾಗ್ತಾರೆ ಅವರು. ವೃತ್ತಿದಾಗ ವಕೀಲಿಗಿರಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ವರ್ಷಗಳ ನಂತರ ಬಿಜಾಪುರಕ್ಕೆ ಬರ್ತಾರೆ. ಬಿಜಾಪುರಕ್ಕೆ ಬಂದು ಅಲ್ಲೇ ನೆಲೆಸ್ತಾರೆ. ಅಲ್ಲೇ ನೆಲೆಸಿ ನೋಡ್ರಿ, ಎಲ್ಲ ಸಾಹಿತ್ಯದ ಪ್ರತಿಯೊಂದು ಕ್ಷೇತ್ರದಾಗ, ಸಾಹಿತ್ಯ ಅಂತಲ್ಲ, ಸಹಕಾರಿ ಬ್ಯಾಂಕ್ಗಳು, ಹೈನುಗಾರಿಕೆ, ಈಗೇನು ರೈತರಿಗೆ ಏನೇನು ಬೇಕೆಲ್ಲ, ನೇಕಾರಿಕೆ, ಕುಂಬಾರಿಕೆ, ಪ್ರತಿಯೊಂದು ಸಹಕಾರಿ ಸಂಘಗಳನ್ನು ತೆಗೆದು ಭಾಳಷ್ಟು ಜನರಿಗೆ ಅನುಕೂಲ ಮಾಡಿಕೊಡ್ತಾರೆ. ಅದರ ಜೊತೆಗೆ ತಮ್ಮ ವಕೀಲಿ ಇಡೀ ಬಿಜಾಪುರಕ್ಕೆ ಫೇಮಸ್, ಆ ಕಾಲಕ್ಕೆ ಬಿಜಾಪುರಕ್ಕೆ ಫೇಮಸ್ ವಕೀಲಿಯವರು. ಭಾಳಷ್ಟು ಏನಪ್ಪ ಅಂದ್ರೆ ಒಳ್ಳೊಳ್ಳೆ ನ್ಯಾಯಗಳನ್ನು ಕೊಡಿಸ್ತಕ್ಕ ಭಾಳಷ್ಟು ಪ್ರಯತ್ನಗಳನ್ನು ಪಟ್ಟು ಅದರಲ್ಲಿ ಯಶಸ್ವಿ ಆಗ್ತಾರೆ. ಪ್ರತಿ ಫೀಲ್ಡ್ದಾಗ ಹೈನುಗಾರಿಕೆ ಆಗಿರ್ಬೋದು, ಕುಂಬಾರಿಕೆ, ಸಹಕಾರಿ ಸಂಘಗಳು, ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳು. ಈಗ ನಾವು ಬಿಜಾಪುರದಾಗ BLDA ಅಂತ ಸಂಸ್ಥೆ ನೋಡ್ತೀವಿ. ಆ ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ ಮಹಾತ್ಮನೆಯವರು 1910ರದಾಗ ಬಿಜಾಪುರ ಜಿಲ್ಲಾ ಲಿಂಗಾಯತ್ ವಿದ್ಯಾವರ್ಧಕ ಸಂಘ ಅಂತ ಅದರ ಹೆಸರು, BLDE. ಈಗಂತೂ ಫೇಮಸ್, ಭಾಳಷ್ಟು ಮಂದಿ ಅಲ್ಲಿ ಓದ್ತಾರ. ಭಾಳಷ್ಟು ಏನಪ್ಪ ಅಂದ್ರೆ ಆ ಒಂದು ಸಂಸ್ಥೆಯಿಂದ ಭಾಳಷ್ಟು ಸಮಾಜ ಸೇವೆಗಳು ನಡೆಯಕತ್ತಾವ. ಆ ಸಂಸ್ಥೆಯನ್ನು ಹುಟ್ಟಿ ಹಾಕಿದವರು ಇವರು 1910ರದಾಗ. ನೆಕ್ಸ್ಟ್ ಅಲ್ಲಿಂದ ಮತ್ತೆ ಹೇಳಿದ್ವಲ್ಲ, 175ಕ್ಕೂ ಹೆಚ್ಚು ಕೃತಿಗಳನ್ನು ಇವರು ಸಂಪಾದಿಸ್ಯಾರ. ಏನಪ್ಪ ಅಂತಂದ್ರೆ ಕೆಲವೊಂದು ತಾವೇ ಪ್ರಕಟಣೆ ಮಾಡ್ಯಾರ. ಪತ್ರಿಕೋದ್ಯಮದಾಗೂ ಇವ್ರ ಹೆಸರು ದೊಡ್ಡ ಹೆಸರು ಅದ. ಪತ್ರಿಕೋದ್ಯಮದಲ್ಲಿ ನವಕರ್ನಾಟಕ ಅಂತ ಏನಪ್ಪ ಅಂದ್ರೆ ಒಂದು ಪತ್ರಿಕೆಯನ್ನು ತೊಗೊಂಡು ಬರ್ತಾರೆ ಆ ಕಾಲಕ್ಕೆ 1920ರದಾಗ. ಅವಾಗೆ ಫಸ್ಟ್ಗೆ ಹೇಳಿದೆ ನಾನು, ವಚನಗಳನ್ನು ಇಡೀ ದೇಶಗಳನ್ನು ಹಳ್ಳಿ ಹಳ್ಳಿ ಸುತ್ತಿ, ದೇಗುಲಗಳನ್ನು ಸುತ್ತಿ, ಎಲ್ಲಿ ಇಂಥದ್ದು ಅವ್ರು ಹುಡುಕ್ಲಾರ್ದು ಓಣಿ ಇಲ್ಲ, ಕೇರಿ ಇಲ್ಲ, ತಾಳೆಗರಿಗಳು ಎಲ್ಲಿ ಸಿಗ್ತವೆ ಎಲ್ಲ ಕಡೆಗೆ ಹೋಗ್ತಿದ್ರು. ದೇಶನೇ ಸುತ್ತಾರೆ, ವಿದೇಶಗಳಲ್ಲಿ ಹೋಗ್ಯಾರ. ಒಟ್ಟ ಎಲ್ಲಿ ವಚನಗಳವ ಶರಣರದ ಅದನ್ನು ತೊಗೊಂಡು ಬರೋದು ತಾಳೆಗರಿಗಳನ್ನು ತಮ್ಮ ಸ್ವಂತ ರೊಕ್ಕದಾಗ. ಅವ್ರಿಗೇನು ಯಾರು ರೊಕ್ಕ ಕೊಟ್ಟಿಲ್ಲ, ಹೋಗಿದ್ದೂ ಸ್ವಂತ ರೊಕ್ಕ, ರೊಕ್ಕ ಕೊಟ್ಟು ತಂದದೂ ಸ್ವಂತ, ಎಲ್ಲವನ್ನು ಕೂಡ ತಮ್ಮ ಹಣದಲ್ಲೇ ಮಾಡಿ 1920ರದಾಗ ಬಿಜಾಪುರದಾಗ ಒಂದು ತಾಳೆಗರಿಗಳದ್ದೇ ಒಂದು ದೊಡ್ಡ ಸಂಗ್ರಹ ಮಾಡಿ ಎಲ್ಲರಿಗೆ ತೋರಿಸ್ತಾರೆ. ಇಷ್ಟು ಶರಣರದ ಅಮೂಲ್ಯವಾದ ಏನಪ್ಪ ಅಂದ್ರೆ ಬರಹಗಳವ ನೋಡಿ ಬರ್ರಿ ಅಂತ. ಅವಾಗಿದು ಇಡೀ ನಾಡಿನಾದ್ಯಂತ ಪ್ರಸಿದ್ಧಿಯನ್ನು ಪಡಿತದ, ಎಲ್ಲ ಕಡೆಯಿಂದ ಬರ್ತಾರೆ ನೋಡಕ. ಈಗ ನಾವು ಏನಾದರೂ ವಸ್ತು ಪ್ರದರ್ಶನ ಅಂದ್ರೆ ಹೆಂಗೆ ಹೋಗ್ತೀವಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನಗಳು, 1920ರದಾಗ ತಮ್ಮ ಸ್ವಂತ ಖರ್ಚದಾಗ ಮಾಡ್ತಾರೆ. ಅವಾಗ ಇಡೀ ಕಲ್ಯಾಣದಾಗೆ ಒಂದು ಕ್ರಾಂತಿ ಆಗ್ತದ. ಆಹಾ, ಎಲ್ಲ ವಚನಕಾರರು ಶರಣರ ವಚನಗಳು ಒಂದೇ ಕಡೆಗೆ ಸಿಕ್ಕವಪ್ಪ, ಫ.ಗು. ಹಳಕಟ್ಟಿಯವರು ಅದನ್ನು ಸಂಪಾದನೆ ಮಾಡಿರಂತ ಎಲ್ಲರೂ ಬರ್ತಾರೆ ನೋಡ್ರಿ. ನೆಕ್ಸ್ಟ್ ಮತ್ತೆ ಅಲ್ಲಿಗೆ ನಿಂದಿರಲಿಲ್ಲ, ದುಡ್ಡು ಮತ್ತೆ ಬೇಕಾಗ್ತದಲ್ಲ, ಅಲ್ಲಿ ತನಕ ಸ್ವಲ್ಪ ಅವ್ರದ್ದು ದುಡ್ಡು ಖಾಲಿಯಾಗಿತ್ತು. 1925ರಾಗ ಅವ್ರು ಸ್ವಂತ ಮನಿ ಮಾರ್ತಾರೆ ನೋಡ್ರಿ. ಸ್ವಂತ ಮನಿ ಮಾರಿ ಶರಣರದ್ದು ಈಗೇನು ತಾಳೆಗರಿಗಳು ತಂದಿದ್ರಲ್ಲ ಅವನ್ನ ಮತ್ತೆ ಪುಸ್ತಕ ರೂಪದಾಗ ಪ್ರಕಟಣೆ ಮಾಡಬೇಕು. ಇಲ್ಲಪ್ಪ ಅಂದ್ರೆ ಜನಸಾಮಾನ್ಯರಿಗೆ ತಾಳೆಗರಿಯಲ್ಲಿ ಇರ್ತಕ್ಕಂಥ ಜ್ಞಾನ ಬರೋದಿಲ್ಲ. ಅದನ್ನು ಮತ್ತೆ 1925ರದಾಗ ತಮ್ಮ ಸ್ವಂತ ಮನೆಯನ್ನು ಮಾರಿ ಏನಪ್ಪ ಅಂತಂದ್ರೆ ಒಂದು ಮುದ್ರಣಾಲಯ, ತಮ್ಮದೇ ಸ್ವಂತ ಮುದ್ರಣಾಲಯವನ್ನು ಸ್ಥಾಪನೆ ಮಾಡಿ ಅದರಾಗ ವಚನಕಾರರ ಕೃತಿಗಳನ್ನು ತಾವೇ ಏನಪ್ಪ ಅಂತಂದ್ರೆ ಮುದ್ರಣ ಮಾಡ್ತಾರೆ. ಅಲ್ಲಿಂದ ವಚನ ಕೃತಿಗಳು ಸಾಗರಾದದಲ್ಲಿ ಬರ್ತಾವೆ ಆ ಒಂದು ಮುದ್ರಣಾಲಯದಿಂದ. ಅಲ್ಲಿಗೆ ನಮಗೆ ವಚನಗಳು ಸಿಕ್ಕು. ಅವಾಗಿಂದನೇ ನಾವು ವಚನಗಳನ್ನು ಓದೋಕೆ ಇಡೀ ನಮ್ಮ ನಾಡು ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ತನಕ ತಾಳೆಗರಿದಾಗೆ ಇದು ಎಲ್ಲ ನಮ್ಮ ಜನಸಾಮಾನ್ಯರಿಗೆ ನಿಲುಕದ ಭಾಷೆ ಅದು. ಅದನ್ನು ಜನಸಾಮಾನ್ಯರು ತಿಳಿಯುವಂತೆ ಮಾಡಿರ್ತಕ್ಕಂಥ ಪುಣ್ಯಾತ್ಮನೇ ಫ.ಗು. ಹಳಕಟ್ಟಿ ಅವರು. ಅದನ್ನು ತೊಗೊಂಡು ಬಂದು ನೋಡ್ರಿ, ಮನಿ ಮಾರ್ತಾರೆ, ಯಾರು ಮಾಡ್ಕೋತಾರೆ ಈ ಕಾಲಕ್ಕೆ? 1 ರೂಪಾಯಿ ಖರ್ಚು ಮಾಡೋಕ್ಕಿಂತ ಮುಂದೆ ನೋಡ್ತೀವಿ. ವಚನ ಸಾಹಿತ್ಯ ಅವರಿಗೆ ಅಂದ್ರೆ ಎಲ್ಲರಿಗೆ ಒಳ್ಳೇದಾಗಲಿ, ಮುಂದಿನ ಪೀಳಿಗೆಗೆ ಆ ಶರಣರ ಸಾಹಿತ್ಯದ ಸಂಪತ್ತು ಸಿಗಲಿ ಅಂತೇಳಿ ಸ್ವಂತ ಮನಿ ಮಾರಿ ತೊಗೊಂಡು ಬರ್ತಾರೆ. ಮಾರಿ ಮುದ್ರಣಾಲಯ ಸ್ಟಾರ್ಟ್ ಮಾಡಿ ಆ ಬುಕ್ಗಳನ್ನೆಲ್ಲ ಪ್ರಿಂಟ್ ಮಾಡಿ ಇಡೀ ಜಗತ್ತಿಗೆ ಪರಿಚಯ ಮಾಡಿಸ್ತಾರೆ. ಈಗನೂ ಕೂಡ 15 ಸಂಪುಟಗಳು ಅವ್ರದ್ದು ಏನು ಆದಲ್ಲ ವಚನ ವಚನ ಸಂಪುಟ ಸಾರ ಅಂತ ಒಂದು ದೊಡ್ಡ ಪುಸ್ತಕ 15 ಸಂಪುಟಗಳಲ್ಲಿ BLDದವರು ಪ್ರಕಟಣೆ ಮಾಡ್ಯಾರ. ಅವಾಗನು ಇವ್ರು ಸಂಪಾದನೆ ಮಾಡಿದ್ದನ್ನೇ 30 ಲಕ್ಷಕ್ಕೂ ಹೆಚ್ಚು ರೂಪಾಯಿಗಳನ್ನು ಕೊಟ್ಟು BLDದವರು ಈಗ ಅದನ್ನು ಪ್ರಿಂಟ್ ಮಾಡ್ಯಾರ, ರೀಪ್ರಿಂಟ್. ನೀವು ನೋಡ್ಬೋದು, 15 ದೊಡ್ಡ ದೊಡ್ಡ ಸಂಪುಟಗಳಲ್ಲಿ ಅವು, ಅದ್ರಾಗ ಸಿಗ್ಲಾರ್ದು ವಚನನೇ ಇಲ್ಲ. 250ಕ್ಕೂ ಹೆಚ್ಚು ಶರಣರ ವಚನಗಳನ್ನು ನೀವು ನೋಡ್ಬೋದು. ತಾಳೆಗರಿದಾಗ ಏನಿದ್ವಲ್ಲ ಅದೇ ನಮ್ಮ ಏನಪ್ಪ ಅಂದ್ರೆ ಅರ್ಥ ಆಗ್ತಕ್ಕಂಥ ಭಾಷೆ ಕನ್ವರ್ಟ್ ಮಾಡಿ ಸಂಪಾದಿಸ್ಯಾರ ಫ.ಗು. ಹಳಕಟ್ಟಿಯವರು. ಇಷ್ಟಕ್ಕೆಲ್ಲ ಆಡ್ಸ್ಯಾರ. ಕೆಲವೊಬ್ಬರಿಗೆ ಓದಕ್ಕೆ ಬರಲ್ಲ. ಈಗ ಓದಕ್ಕೆ ಬರೋರು ವಚನಗಳನ್ನು ನಾವು ಓದ್ತೀವಿ. ಓದಕ್ಕೆ ಬರ್ಲಾರ್ದವ್ರು ಏನು ಮಾಡಬೇಕು? ಅವರಿಗಂತನೂ ಕೂಡ ಹಾಡಾಡ್ಸ್ಯಾರ ವಚನಗಳನ್ನು. ದೊಡ್ಡ ದೊಡ್ಡ ಸಂಗೀತಗಾರರನ್ನ ಮತ್ತು ಹಾಡುಗಾರನ, ನಾಡಿನ ಖ್ಯಾತ ಹಾಡುಗಾರನ ಮುಂಬೈ ಕಳಿಸ್ಯಾರ. ಈ ಕಾಲ ಈಗಂತೂ ಇಲ್ಲೇ ಬೆಂಗಳೂರದಾಗೆ ಎಲ್ಲ ಏನಪ್ಪ ಅಂದ್ರೆ ಗಾಯನ ಸಂಸ್ಥೆಗಳವು. ಅವಾಗಿನ ಆ ಕಾಲಕ್ಕೆ 1920ರ ಸುಮಾರಿಗೆ ಅಷ್ಟು ಇದ್ದಿದ್ದಿಲ್ಲ ಇಲ್ಲಿ ಕರ್ನಾಟಕದಾಗ. ಮುಂಬೈಗೆ ಹೋಗ್ತಿದ್ರು. ಮುಂಬೈಗೆ ಇವ್ರು ತಮ್ಮ ಸ್ವಂತ ರೊಕ್ಕದಾಗೆ ಗಾಯಕರನ್ನ ಮತ್ತು ಮ್ಯೂಸಿಕ್ ಡೈರೆಕ್ಟರ್ಗಳನ್ನ ಕಳಿಸಿ ಏನಪ್ಪ ಅಂದ್ರೆ ವಚನಗಳನ್ನು ಆಡ್ಸ್ಯಾರ. ಯಾರಿಗೆ ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ, ಅವ್ರು ಕೇಳೋಣ ಕೇಳಲಿ. ಈಗ ನೋಡಿ, ನಾವು ಹಚ್ಕೊಂಡು ಹೋಗ್ತೀವಲ್ಲ ಟ್ರ್ಯಾಕ್ಟರ್ದಾಗ, ಕಿವಿಗೆ ಇಯರ್ಫೋನ್ ಇಟ್ಕೋತೀವಿ, ಓದಕ್ಕೆ ಬರ್ಲಾರ್ದವ್ರನ್ನೂ ಕೇಳಲಿ, ಸಾಹಿತ್ಯ ಅವ್ರಿಗೂ ಅರ್ಥ ಆಗಲಿ ಅಂತೇಳಿ ಏನಪ್ಪ ಅಂದ್ರೆ ರೆಕಾರ್ಡಿಂಗ್ ಮಾಡಿಸಿದ್ರು. ವಚನಗಳ ರೆಕಾರ್ಡಿಂಗ್ನ ಮಾಡಿಸ್ತಾರ ಫ.ಗು. ಹಳಕಟ್ಟಿಯವರು. ಇಂಥ ಸರ್ವಶ್ರೇಷ್ಠ ಕೆಲಸಗಳನ್ನು ಮಾಡಿರ್ತಕ್ಕಂಥ ಸರ್ವಶ್ರೇಷ್ಠ ಆತ್ಮ, ಹೌದಾ? ಯಾರಪ್ಪ ಅಂದ್ರೆ ಫ.ಗು. ಹಳಕಟ್ಟಿಯವರು. ಶರಣರ ಅಮೂಲಾಗ್ರ ವಚನಗಳನ್ನು ಸಂಗ್ರಹಿಸಿ, ಸಂಪಾದಿಸಿ, ಅನುವಾದಿಸಿ, ಅವುಗಳನ್ನು ಹಾಡ ರೂಪ, ಅವುಗಳಿಗೆ ಒಂದು ಸಂಗೀತದ ರೂಪವನ್ನು ಕೊಟ್ಟು ವಚನ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿರ್ತಕ್ಕಂಥ ಧೀಮಂತ ನಾಯಕ ಯಾರಪ್ಪ ಅಂದ್ರೆ ಫ.ಗು. ಹಳಕಟ್ಟಿಯವರು. ಪೂರ್ತಿ ಹುಟ್ಟಿನಿಂದ ಕೊನೆಯವರೆಗೂ ಕೂಡ ಸಮಾಜಕ್ಕಾಗಿಯೇ ಅವ್ರು ಏನಪ್ಪ ಅಂದ್ರೆ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ಯಾರ. ವಕೀಲರಾಗಿ, ಸಾಹಿತಿಗಳಾಗಿ, ಎಸ್ಪೆಷಲಿ ವಚನ ಸಾಹಿತ್ಯಕ್ಕಾಗಿ ಅವರು ಮನಿನೇ ಮಾರಿದ್ರು. ಮನೆ ಮಾರಿದ್ದು ಇವತ್ತು ನಾವೇನು ವಚನ ಓದ್ತೀವಪ್ಪ ಅಂದ್ರೆ ಬುಕ್ಕಿನ ರೂಪದಾಗ ಬಂದದ ಕಾರಣ ಅವರೇ. ಅವ್ರು ಅವತ್ತು ಆ ತ್ಯಾಗ ಇವತ್ತು ನಮ್ಮೆಲ್ಲರಿಗೂ ವಚನ ಸಾಹಿತ್ಯವನ್ನು ನಮ್ಮ ಕಣ್ಣೆದುರಿಗೆ ಬರಂಗೆ ಮಾಡ್ಯಾರ. ಸೊ ಮತ್ತು ಸಹಕಾರಿ ಸಂಘಗಳು, ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳು, BLDE ಅಂತಕ್ಕಂಥ ದೊಡ್ಡ ಸಂಸ್ಥೆ, ಸಿದ್ದೇಶ್ವರ ಸ್ವಾಮಿಗಳ ಅರ್ಬನ್ ಬ್ಯಾಂಕ್ ಆಗಿರ್ಬೋದು, ಅವ್ರದ್ದು ಸೇವೆ ಹೇಳಿಕೆ ಅಂತಂದ್ರೆ ಬೆಳಕಿರ್ತದೆ, ಕಂಟಿನ್ಯೂ ಹೋಗ್ತದೆ ಹಿಂಗೆ ಅಂತ ಅನಂತ ಸೇವೆಗಳನ್ನು ಮಾಡಿ ಏನಪ್ಪ ಅಂತಂದ್ರೆ ಲಾಸ್ಟಿಗೆ 1964 ಜೂನ್ 27ನೇ ತಾರೀಕು ಇಂಥ ಒಬ್ಬ ಮಹಾನ್ ಶರಣ, ಮಹಾನ್ ಯೋಗಿ ಏನಪ್ಪ ಅಂತಂದ್ರೆ ಈ ನಾಡನ್ನು, ಈ ಜಗತ್ತನ್ನು ಬಿಟ್ಟು ಅಗಲ್ತಾರೆ. ಆ ಅಗಲಕ್ಕಿಂತ ಮುಂಚೆ ಅವರು ಮಾಡಿರ್ತಕ್ಕಂಥ ಸೇವೆ ಮಾತ್ರ ಅನನ್ಯ. ಯಾವ ರೀತಿ ಕರ್ಪೂರ ಉರಿದು ತಾನು ಉರಿದು ಜಗತ್ತಿಗೆ ಬೆಳಕನ್ನು ಕೊಡ್ತದ, ಅದೇ ರೀತಿ ಇವರು ಅಷ್ಟೆಲ್ಲ ಕಷ್ಟಪಟ್ಟು ಇಡೀ ಶರಣರ ವಚನಗಳನ್ನು ನಮಗೆಲ್ಲರಿಗೂ ಓದಿಸಿ ಮುಂದೆ ಆ ದಾರಿಯಲ್ಲಿ ನಡೀರಿ ನೀವು ಅಂತ ಹೇಳಿರ್ತಕ್ಕಂಥ ಪುಣ್ಯಾತ್ಮ ಯಾರಪ್ಪ ಅಂದ್ರೆ ಫ.ಗು. ಹಳಕಟ್ಟಿಯವರು. ಇಂಥ ಶರಣರ, ಇಂಥ ಮಹಾತ್ಮರ ಜಯಂತಿಗಳನ್ನು ಆಚರಣೆ ಮಾಡೋದು ಭಾಳ ಅರ್ಥಪೂರ್ಣ ಅದ. ಸರ್ಕಾರ ಇದು ಭಾಳ ಚಂದ ಮಾಡ್ಯದ.
ಹೌದಾ? ಬರೇ ಆಚರಣೆ ಮಾಡಿ ಹೋಗೋದಲ್ಲ, ವಚನಗಳನ್ನು ನಾವು ಬರೇ ಬಂದು ಹೇಳೋದಲ್ಲ, ಅದರ ಪ್ರಕಾರ ನಡ್ಕೋಬೇಕು. ದಿನ ವಚನ ಹೇಳ್ತೀರಿ, ಹೌದಾ ಇಲ್ಲ? ಪ್ರತಿ ಕ್ಲಾಸಿಂದ ಬಂದು ಒಬ್ಬೊಬ್ಬರು ವಚನಗಳು ಹೇಳ್ತೀರಿ. ಎಂತಿಂಥ ವಚನಗಳು, ಒಬ್ಬೊಬ್ಬರು ಶರಣರು ಎಂತಿಂಥ ವಚನಗಳು ಬರ್ದಾರ, ಅದರ ಅರ್ಥವನ್ನು ತಿಳ್ಕೊಂಡು ಅದ್ರಂಗೆ ನಡಿಬೇಕು. ನಾವು ನಡೆದು ಸಮಾಜಕ್ಕೆ ಏನಾದರೂ ಸೇವೆಯನ್ನು ಸಲ್ಲಿಸಿದ್ದೇ ಆದ್ರೆ ಶರಣರಿಗೂ ವಚನ ಸಾಹಿತ್ಯಕ್ಕೂ ವಚನ ಸಾಹಿತ್ಯವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಇಂಥ ಮಹಾನ್ ಚೇತನಗಳಿಗೂ ಏನಪ್ಪ ಅಂತಂದ್ರೆ ನಾವೊಂದು ಗೌರವ ಸಲ್ಲಿಸಿದಂಗೆ ಆಗ್ತದ. ಆ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಪ್ರವೃತ್ತರಾಗೋಣ. ವಚನ ಸಾಹಿತ್ಯವನ್ನು ನಮ್ಮ ದಿನನಿತ್ಯದ ಏನಪ್ಪ ಅಂತಂದ್ರೆ ಬೆಳಕಾಗಿ ನಾವು ಅದನ್ನು ಸ್ವೀಕರಿಸೋಣ, ಅದನ್ನು ಸಮಾಜಕ್ಕಾಗಿ ಏನಪ್ಪ ಅಂದ್ರೆ ಅರ್ಪಣೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.